ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ IVF centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ 50% ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ 9108910832ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ 31, 2024ರವರೆಗೆ ಮಾತ್ರ.
ನಮ್ಮ ಟೋಟಲ್ ಕನ್ನಡ ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇದೊಂದು ವಿಶೇಷ ಸಂಚಿಕೆ. ನೋಡಿ, ನಮ್ಮ ವಾಹಿನಿಯನ್ನು ಒಂದು ಸದಭಿರುಚಿಯ ವಾಹಿನಿ, ಯಾವುದೇ ವಿವಾದಗಳಿಗೆ ಆಸ್ಪದ ಕೊಡದೆ ಒಂದು ಸಕಾರಾತ್ಮಕ ಧೋರಣೆಯನ್ನು ಸಮಾಜದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಪಸರಿಸುವಂತಹ ಒಂದು ವಾಹಿನಿ ಅಂತ ಪಂಡಿತರಿಂದ ಪಾಮರರಾದಿಯಾಗಿ ಲಕ್ಷಾಂತರ ವೀಕ್ಷಕರು ಒಪ್ಕೊಂಡಿದ್ದೀರಿ. ನಿಮ್ಮ ಈ ಒಂದು ಬೆಂಬಲ, ಪ್ರೋತ್ಸಾಹ ಇದೇ ನಮಗೆ ಶ್ರೀರಕ್ಷೆ. ಆದರೆ ನಮ್ಮಿಂದ ಸಹ ಕೆಲವು ಬಾರಿ ಸಂಚಿಕೆಗಳನ್ನು ಮಾಡುವಾಗ ತಪ್ಪು ಮಾಹಿತಿ ನುಸುಳಿರುತ್ತೆ. ಅದನ್ನು ನಾವು ಮರು ಸಂಚಿಕೆಯಲ್ಲಿಯೇ ಕರೆಕ್ಟ್ ಮಾಡ್ಕೋತೀವಿ. ನಮ್ಮಿಂದ ಈ ರೀತಿಯ ಒಂದು ತಪ್ಪು ಮಾಹಿತಿ ರವಾನೆ ಆಗಿದೆ, ಸರಿಯಾದ ಮಾಹಿತಿಯನ್ನು ಇಂಥವ್ರು ಕೊಟ್ಟಿದ್ದಾರೆ, ಇದು ಸರಿಯಾದ ಮಾಹಿತಿ ಅಂತ ಅಲ್ಲಿಂದ ಅಲ್ಲಿಗೆ ಕರೆಕ್ಷನ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಆದರೆ ಯಾವುದೇ ಒಂದು ನಕಾರಾತ್ಮಕ ಸಂದೇಶಗಳಿಗೆ ನಾವು ಪ್ರತಿ ಸಂಚಿಕೆಯಲ್ಲಿಯೂ ಉತ್ತರ ಕೊಡ್ತಾ ಹೋದರೆ ಕೆಲವರಿಗೆ ಅದು ಒಂದು ರೀತಿ ಇರುಸು ಮುರುಸಾಗುತ್ತೆ. ಎಷ್ಟೋ ಜನ ವೀಕ್ಷಕರು ಹೇಳಿದ್ದಾರೆ, ಈ ರೀತಿಯ ವಾಹಿನಿಗಳಲ್ಲಿ ಎಲ್ಲ ಸಂಚಿಕೆಗಳಲ್ಲೂ ಬಂದು ಏನೋ ಒಂದು ಸಂದೇಶವನ್ನು ಹಾಕುವಂಥ ಅನೇಕರು ಇರ್ತಾರೆ, ನೀವು ಅವರ ಬಗ್ಗೆ ಉದಾಸೀನ ಭಾವವನ್ನು ತಾಳಿ ಅದನ್ನು ಬೆಳೆಸೋದಕ್ಕೆ ಹೋಗಬೇಡಿ ಅಂತ ಎಷ್ಟೋ ಜನ ಹೇಳ್ತಾರೆ. ನಾವು ಈಗ ಸಂಚಿಕೆಗಳಲ್ಲಿ ಆ ವಿಚಾರವನ್ನು ಮಾತಾಡೋದನ್ನು ಬಿಟ್ಟಿದ್ದೀವಿ. ಆದರೆ ಸಮಗ್ರವಾಗಿ ಇತ್ತೀಚಿನ ಕೆಲವು ಸಂಚಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟೀಕರಣವನ್ನು ನಿಮಗೆ ಕೊಡಲೇಬೇಕಾಗಿದೆ. ಅದಕ್ಕಾಗಿ ಈ ಒಂದು ವೇದಿಕೆಯನ್ನು ಬಳಸ್ಕೊಂಡಿದ್ದೀನಿ. ನೋಡಿ, ಕೆಲವು ದಿನಗಳ ಹಿಂದೆ ನಾವು ರಘುರಾಮ್ ಸ್ಟುಡಿಯೋನ ರಘುರಾಮ್ ಅವರನ್ನು ಸಂದರ್ಶನ ಮಾಡಿದ್ವು. ಅವರು ಒಬ್ಬ ಕಲಾವಿದರು, ನಿರ್ದೇಶಕರು. ಅವರ ಅನುಭವಗಳನ್ನೆಲ್ಲ ನಿಮಗೆ ಮನಸಾರೆ ಸರಣಿಯಲ್ಲಿ ಉಣಬಡಿಸಿದ್ವು. ಅವರ ಹತ್ರ ಮಾತಾಡುವಾಗ ನಾವು ಈ ಯೂಟ್ಯೂಬ್ ವಾಹಿನಿಗಳಲ್ಲಿ ಪರಸ್ಪರ ಒಂದು ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ ಒಬ್ಬರು ತೆಗೆದುಕೊಂಡ ವಿಚಾರವನ್ನೇ ಮತ್ತೊಬ್ಬರು ಪೈಪೋಟಿಗೆ ಬಿದ್ದಂತೆ ಪ್ರಸಾರ ಮಾಡೋದ್ರಿಂದ ಒಂದು ರೀತಿಯ ಅನಗತ್ಯ ಪೈಪೋಟಿ ಬೆಳೆಯುತ್ತೆ. ಅಂಥ ಒಂದು ಬೆಳವಣಿಗೆ ಆಗಬಾರ್ದು ಅನ್ನುವ ಕುರಿತು ಒಂದು ಚರ್ಚೆಯನ್ನು ಮಾಡಿದ್ವು. ಆದರೆ ಕೆಲವು ದಿನಗಳ ನಂತರ ನಮ್ಮ ವಾಹಿನಿಯಲ್ಲಿ ಇಂದ್ರಜಿತ್ ಲಂಕೇಶ್ ಅವರ ಒಂದು ಸಂದರ್ಶನ ಪ್ರಸಾರವಾದಾಗ ಅದೇ ಇಂದ್ರಜಿತ್ ಲಂಕೇಶ್ ಅವರ ಸಂದರ್ಶನ ಹಿಂದಿನ ದಿನ ಮತ್ತೊಂದು ಸೋದರ ವಾಹಿನಿಯಲ್ಲಿ ಪ್ರಸಾರವಾಗಿದ್ದನ್ನು ಪ್ರಸ್ತಾಪ ಮಾಡಿ ನಮ್ಮನ್ನು ಕೆಲವರು ತರಾಟೆಗೆ ತಗೊಂಡ್ರು.
ನೀವೇ ರಘುರಾಮ್ ಸ್ಟುಡಿಯೋನ ರಘುರಾಮ್ ಅವರ ಜೊತೆಯಲ್ಲಿ ಮಾತಾಡುವಾಗ ಈ ರೀತಿಯ ಪೈಪೋಟಿ ಇರಬಾರ್ದು ಅಂತ ಹೇಳ್ತೀರಿ. ನಿನ್ನೆ ತಾನೇ ಇನ್ನೊಂದು ವಾಹಿನಿಯಲ್ಲಿ ನಾವು ನೋಡಿದ್ದೀವಿ, ಮತ್ತೆ ನೀವು ಅವರನ್ನೇ ಕರೆಸಿ ಮಾತಾಡಿದ್ದೀರಿ, ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡಿ ಅಂತ ಕೇಳಿದರು. ನೋಡಿ, ಇಂದ್ರಜಿತ್ ಲಂಕೇಶ್ ಅವರು ಮೊದಲನೇ ಸಂಚಿಕೆಯಲ್ಲಿಯೇ ಆರಂಭದಲ್ಲಿಯೇ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಅವರು ನಮ್ಮ ಟೋಟಲ್ ಕನ್ನಡದ ಅಭಿಮಾನಿ. ಅವರು ಬಹಳ ದಿನಗಳಿಂದ ನಿಮ್ಮ ವಾಹಿನಿಗೆ ಬರ್ತೀನಿ ಅಂತ ಹೇಳಿದವರು ಅವತ್ತು ಸಮಯ ಬಿಡುವು ಮಾಡಿಕೊಂಡು ನಮ್ಮ ವಾಹಿನಿಗೆ ಬಂದರು, ಸಂದರ್ಶನವನ್ನು ಮಾಡಿದ್ವು. ಅದು ಪ್ರಸಾರವಾಗುವಾಗ ನಮಗೆ ಮತ್ತೊಂದು ವಾಹಿನಿಯಲ್ಲಿ ಅವರು ಸಂದರ್ಶನ ಕೊಟ್ಟಿದ್ದಾರೆ, ಅದು ಪ್ರಸಾರವಾಗುತ್ತೆ ಅದೇ ಸಂದರ್ಭದಲ್ಲಿ ಅನ್ನುವಂಥ ಮಾಹಿತಿ ಇರಲಿಲ್ಲ. ನಾವು ಯಾವುದೇ ಒಂದು ಸಂದರ್ಶನವನ್ನು, ಒಂದು ಸಂಚಿಕೆಯನ್ನು ಅಪ್ಲೋಡ್ ಮಾಡುವಾಗ ಕೆಲವು ದಿನಗಳ ಹಿಂದೆಯೇ ಅದನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಯಾಕೆಂದರೆ ಪ್ರತಿದಿನ ನಾವು ಸಂಚಿಕೆಗಳನ್ನು ನಿಮಗೆ ತೋರಿಸೋದ್ರಿಂದ ಇವತ್ತಿನ ಅಡುಗೆಯನ್ನು ನಾವು ಇವತ್ತೇ ಮಾಡೋಕ್ಕಾಗಲ್ಲ. ಪ್ರತಿಯೊಂದನ್ನು ನಾವು ಸಾಕಷ್ಟು ಮುಂಜಾಗ್ರತೆಯಾಗಿ ಮುಂಚೆಯೇ ಮಾಡಿ ಅದನ್ನು ಅಪ್ಲೋಡ್ ಮಾಡಿರ್ತೀವಿ. ಆ ರೀತಿ ಮಾಡಿದಾಗ ಕೆಲವೊಮ್ಮೆ ಈ ರೀತಿಯ ಮಿಸ್ಫೈರ್ ಆಗುತ್ತೆ. ಅದು ಉದ್ದೇಶಪೂರ್ವಕವಾಗಿ ಅಲ್ಲಿ ಬಂದಿದೆ, ಹಾಗಾಗಿ ನಮ್ಮಲ್ಲಿ ಬರಲಿ ಅನ್ನುವ ಉದ್ದೇಶದಿಂದ ಅಲ್ಲ, ಅಥವಾ ವೀಕ್ಷಕರನ್ನು ಸೆಳೆಯುವಂಥ ಒಂದು ತಂತ್ರ ಕೂಡ ಅಲ್ಲ. ನಮಗೂ ಕೂಡ ಹಿಂದಿನ ದಿನ ತಾನೇ ಇನ್ನೊಂದು ಕಡೆ ನೋಡಿರ್ತಾರೆ, ಮತ್ತೆ ಇವತ್ತು ನಮ್ಮ ವಾಹಿನಿಯಲ್ಲಿ ಅದೇ ಬಂದರೆ ಬೇಸರ ಮಾಡ್ಕೋತಾರೆ ಅನ್ನುವಂಥ ಜ್ಞಾನ ಖಂಡಿತವಾಗಿಯೂ ಇದೆ. ಅದು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ. ಇನ್ನು ಸರಣಿಯನ್ನು ಆರಂಭ ಮಾಡಿದ ಮೇಲೆ ಅದು ಮುಗಿಯುವವರೆಗೆ ನಾವು ಪ್ರಸಾರ ಮಾಡಲೇಬೇಕು, ಅದಕ್ಕಾಗಿ ಪ್ರಸಾರ ಮಾಡಿದ್ದೀವಿ. ಇದು ನಮ್ಮೊಬ್ಬರ ಅನುಭವ ಅಲ್ಲ, ಅನೇಕರಿಗೆ ಈ ರೀತಿಯ ಅನುಭವಗಳಾಗಿರುತ್ತೆ. ನೋಡಿ, ನಾವು ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಎಲೆಮರೆಯ ಕಾಯಿಯಂತೆ ಕನ್ನಡ ಚಿತ್ರರಂಗದಲ್ಲಿ ದುಡಿದ ಕಪ್ಪು ಬಿಳುಪು ಯುಗದ ಅನೇಕ ದಿಗ್ಗಜರನ್ನು ನಿಮಗೆ ಪರಿಚಯಿಸುವ ಒಂದು ಸರಣಿಯನ್ನು ಮಾಡ್ತಾಯಿದ್ದೀವಿ. ಅಲ್ಲಿ ನಾವು ರಾಜಾಶಂಕರ್ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿದ್ವು. ಆ ಸಂಚಿಕೆಯನ್ನು ಮಾಡುವ ಸಂದರ್ಭದಲ್ಲಿ ನಮಗೆ ಒಬ್ಬ ವೀಕ್ಷಕ ಮಿತ್ರರು ರಾಜಾಶಂಕರ್ ಅವರ ಹೆಸರಿನಲ್ಲಿ ಒಂದು ಪಾರ್ಕ್ ಇದೆ ಸರ್ ಅಂತ ಹೇಳಿ, ಅವರ ಮನೆಯು ನಮ್ಮ ಮನೆಯ ಬಳಿಯೇ ಇದೆ ಅಂತ ಹೇಳಿ ರಾಜಾಶಂಕರ್ ಅವರ ಮನೆಯ ಚಿತ್ರ ಹಾಗೂ ವಿಡಿಯೋ ಜೊತೆಗೆ ಅವರ ಹೆಸರಿನಲ್ಲಿ ಇರುವ ಒಂದು ಪಾರ್ಕಿನ ವಿಡಿಯೋ ಸಹ ನಮಗೆ ಕಳಿಸ್ಕೊಟ್ರು. ನಾವು ಆ ಸಂಚಿಕೆಯಲ್ಲಿ ಅದನ್ನು ಸಾಂದರ್ಭಿಕವಾಗಿ ತೋರಿಸಿ ಆ ಸಂಚಿಕೆಯನ್ನು ಪ್ರಸಾರ ಮಾಡಿದ್ವು. ಈ ಸಂಚಿಕೆ ಪ್ರಸಾರವಾದ ಒಂದೆರಡು ದಿನಗಳಲ್ಲೇ ಮತ್ತೊಂದು ಸೋದರ ವಾಹಿನಿಯಲ್ಲಿ ಅದೇ ಪಾರ್ಕಿನ ವಿಚಾರವಾಗಿ ಸಂಚಿಕೆಗಳು ಬಂತು. ಜೊತೆಗೆ ರಾಜಾಶಂಕರ್ ಅವರ ಮನೆಯವರನ್ನು ಸಂದರ್ಶನ ಮಾಡಿದಂಥ ಸಂಚಿಕೆಗಳು ಕೂಡ ಬಂದವು. ಅಂದರೆ ನಮ್ಮ ಸಂಚಿಕೆಯಿಂದಲೇ ಪ್ರೇರಿತರಾಗಿ ಅವರು ಆ ಸಂಚಿಕೆಗಳನ್ನು ಮಾಡಿದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಅವರೂ ಸಹ ಪ್ರಯತ್ನ ಮಾಡ್ತಾ ಇರಬಹುದು. ನಮ್ಮ ಸಂಚಿಕೆ ಪ್ರಸಾರವಾದ ಕೆಲವೇ ದಿನಗಳಲ್ಲಿ ಅವರೂ ಸಹ ಪ್ರಸಾರ ಮಾಡಿರಬಹುದು, ತಪ್ಪಲ್ಲ. ನಾವು ಕೂತಲ್ಲೇ ಅಧ್ಯಯನವನ್ನು ಮಾಡಿ ಅವರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ವು. ಅವರು ಅವರ ಮನೆಗೆ ಹೋಗಿ ಆ ಮನೆಯನ್ನು ತೋರಿಸಿದ್ದಾರೆ, ಅವರ ಮನೆಯವರನ್ನು ಮಾತಾಡಿಸಿದ್ದಾರೆ, ಆ ಪಾರ್ಕನ್ನು ತೋರಿಸಿದ್ದಾರೆ. ಸಂತೋಷ. ನಾವೆಲ್ಲರೂ ಸೋದರ ವಾಹಿನಿಯವರೇ ಆದ್ದರಿಂದ ನಿಮಗೆ ಮಾಹಿತಿಯನ್ನು ಉಣಬಡಿಸೋದು ನಮ್ಮ ಕೆಲಸವೇ ಹೊರತು ನಮ್ಮಲ್ಲಿ ಪೈಪೋಟಿ ಬೇಡ. ನಾವು ಅದನ್ನು ಇವತ್ತು ಸಮರ್ಥಿಸ್ಕೊಳ್ತಾ ಇದ್ದೀವಿ. ಇದೇ ರೀತಿಯಾಗಿ ಆ ಸೋದರ ವಾಹಿನಿಯಲ್ಲಿ ಸಂಪತ್ ಅವರ ಒಂದು ಹೋಮ್ ಟೂರ್ ಬಂದಾಗ ನಮ್ಮಲ್ಲಿ ನಾವು ಮೊದಲೇ ಸಿದ್ಧ ಮಾಡಿಟ್ಟುಕೊಂಡು ಅಪ್ಲೋಡ್ ಮಾಡಿದಂಥ ಹಿರಿಯ ನಟ ಸಂಪತ್ ಅವರನ್ನು ಕುರಿತಂಥ ಒಂದು ಸಂಚಿಕೆ ಕೂಡ ಪ್ರಸಾರವಾಯಿತು. ನಾವು ಒಂದೇ ಸಂಚಿಕೆಯನ್ನು ಪ್ರಸಾರ ಮಾಡಿದ್ದು ಸಂಪತ್ ಅವರನ್ನು ಕುರಿತಂತೆ. ಅದಕ್ಕೆ ಕೂಡ ಒಬ್ಬ ವೀಕ್ಷಕರು, ಆ ಚಾನಲ್ನಲ್ಲಿ ಬಂದ ತಕ್ಷಣ ನೀವು ಸಂಚಿಕೆಯನ್ನು ಹಾಕ್ತೀರಿ ಅನ್ನೋ ಒಂದು ಆಕ್ಷೇಪಣೆಯನ್ನು ಮಾಡಿದರು. ಆ ರೀತಿಯ ಧಾವಂತ ನಮಗಿಲ್ಲ, ಅದನ್ನು ನಾವು ಅನೇಕ ಬಾರಿ ನಿಮಗೆ ಸ್ಪಷ್ಟಪಡಿಸಿದ್ದೀವಿ. ಇನ್ನು kanchana ಅವರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದಾಗ ಅನೇಕರು kanchana ಅವರು ಅನೇಕ ಚಿತ್ರಗಳಲ್ಲಿ ಕ್ಯಾಬರೆ ಡ್ಯಾನ್ಸ್ ಮಾಡಿದ್ದಾರೆ, ಅದನ್ನು ನೀವು ಉಲ್ಲೇಖ ಮಾಡಿಲ್ಲ ಅಂತ ಹೇಳಿದ್ರು. ಆಗ ನಾವು ಮತ್ತೆ ಅಧ್ಯಯನವನ್ನು ಮಾಡಿ ಆ kanchana ಅವರೇ ಬೇರೆ, ಈ kanchana ಅವರೇ ಬೇರೆ, ಒಂದೇ ಹೆಸರಿನ ಅನೇಕ ಕಲಾವಿದರು ಇರ್ತಾರೆ, ಒಂದೇ ಕಾಲಘಟ್ಟದಲ್ಲಿ ಇದ್ದಾಗ ಈ ರೀತಿಯ ಒಂದು ತಪ್ಪು ಕಲ್ಪನೆಗಳು ಬರುತ್ತೆ ಅನ್ನೋದನ್ನು ಸಾಂದರ್ಭಿಕವಾಗಿ ಹೇಳಿ MS Satyu ಹಾಗೂ MS ಸತ್ಯ ಅವರ ಬಗ್ಗೆ ಹೇಳಿದ್ದು. ಅದನ್ನು ಕುರಿತಂತೆ ನಾವು MS Satyu ಅವರನ್ನು ಕುರಿತು ಒಂದು ಸಂಚಿಕೆಯನ್ನು ಸಾದರಪಡಿಸಿದ್ವು. ಅವರು rajkumar ಅವರನ್ನು ಕುರಿತಂತೆ ಒಂದು ವಿವಾದಾಸ್ಪದವಾದ ಹೇಳಿಕೆಯನ್ನು ಕೊಟ್ಟಿದ್ದರು, ಅದನ್ನು ಅಲ್ಲಿ ಉಲ್ಲೇಖ ಮಾಡಿದ್ವು. ಅದಕ್ಕೆ ಪ್ರತಿಭಟನೆಗಳಾಯಿತು, ಅವರಿಗೆ ರಕ್ಷಣೆ ಕೂಡ ಕೊಟ್ಟಿದ್ದರು ಪೊಲೀಸ್ನವರು. ಅನಗತ್ಯವಾಗಿ ಅವರು ಆ ಮಾತಾಡಿದ್ದು ಅದನ್ನು ಕೂಡ ನಾವು ಪ್ರಸ್ತಾಪ ಮಾಡಿದ್ದೀವಿ. ಅದಕ್ಕೂ ಕೂಡ ಕೆಲವು ವೀಕ್ಷಕರು, ನೀವು ಅನಗತ್ಯವಾಗಿ ಅವರಿಗೆ ಪ್ರಚಾರ ಕೊಡ್ತೀರಿ, ಅವ್ರು ಇರೋದೇ ನಮಗೆ ಗೊತ್ತಿರಲಿಲ್ಲ, ಅವ್ರ ಬಗ್ಗೆ ಯಾಕೆ ಸಂಚಿಕೆ ಬೇಕಾಗಿತ್ತು ಅಂತ. ನೋಡಿ, ಅವ್ರು ಏನೇ ಮಾಡಿರಬಹುದು, ಕೆಲವೇ ಚಿತ್ರಗಳನ್ನು ಮಾಡಿರಬಹುದು, ಆದರೆ ಅವರು ಕನ್ನಡದ ಸಿನಿಮಾ ಕ್ಷೇತ್ರದಲ್ಲಿ ದುಡಿದಿದ್ದಾರೆ, ಬರಾದಂತಹ ಒಂದು ಸಿನಿಮಾವನ್ನು ಮಾಡಿದ್ದಾರೆ, ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅವ್ರು ಏನು ಮಾಡಿದಾರೋ ಕೆಲಸ ಅಷ್ಟನ್ನು ಮಾತ್ರ ನಾವು ನಿಮಗೆ ಮಾಹಿತಿ ನೀಡಿದ್ದೀವಿ ಹೊರತು ಅವರನ್ನು ಯಾವುದೋ ಒಂದು ಬಿಲ್ಡಪ್ ಕೊಟ್ಬಿಟ್ಟು ಅಂಥ ನಿರ್ದೇಶಕರು ಇಂಥ ನಿರ್ದೇಶಕರು ಅಂತ ನಾವೇನೂ ಹೇಳಿಲ್ಲ. ವಾಸ್ತವವಾಗಿ ಕನ್ನೇಶ್ವರ ರಾಮ ಚಿತ್ರವನ್ನು ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಹೋಗಿ ನೋಡಿದ್ರೆ, ವಿಕಿಪೀಡಿಯಾದಲ್ಲಿ ನೋಡಿದ್ರೆ 100 ದಿನಗಳ ಪ್ರದರ್ಶನ ಕಂಡ ಚಿತ್ರ ಅಂತ ಬರೀತಾರೆ ಅಲ್ಲಿ. ಅದು ತಪ್ಪು ಮಾಹಿತಿ. ಕನ್ನೇಶ್ವರ ರಾಮ ಒಂದು ವಿಫಲ ಚಿತ್ರ. ಅಂದರೆ ಎಲ್ಲಿಯೋ ಸಾಮಾಜಿಕ ಜಾಲತಾಣದಲ್ಲಿ, ವಿಕಿಪೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಇದ್ದಂಥ ಮಾಹಿತಿಯನ್ನೇ ಜನ ಸರಿ ಅಂತ ತಿಳ್ಕೊಳ್ಳುವಂಥ ಒಂದು ಅಪಾಯ ಇರುತ್ತೆ. ಅದಕ್ಕಾಗಿ ನಿಜವಾದ ಮಾಹಿತಿಯನ್ನು, ನಮಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾವು ನಿಮಗೆ ನಮ್ಮ ಸಂಚಿಕೆಗಳಲ್ಲಿ ಉಣಬಡಿಸ್ತಾ ಇದ್ದೀವಿ. ಈ 100 ದಿನಗಳ ಪ್ರದರ್ಶನದ ವಿಚಾರಕ್ಕೆ ಬಂದರೆ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಮಣ್ಣಿನ ಮಗ ಚಿತ್ರ ಕಪಾಲಿ ಹಾಗೂ ಭಾರತ್ ಚಿತ್ರಮಂದಿರಗಳಲ್ಲಿ 100 ದಿನಗಳ ಪ್ರದರ್ಶನವನ್ನು ಪೂರೈಸಿದಾಗ ಕನ್ನಡದ ದೊಡ್ಡ ದೊಡ್ಡ ಪತ್ರಿಕೆಗಳೆಲ್ಲ ಅದರ ಬಗ್ಗೆ ಲೇಖನಗಳನ್ನು ಬರೆದಿದ್ವು. ಬಹಳ ದಿನಗಳ ನಂತರ, ಬಹಳ ವರ್ಷಗಳ ನಂತರ ಕನ್ನಡದಲ್ಲಿ ಶತದಿನೋತ್ಸವವನ್ನು ಕಂಡಂಥ ಒಂದು ಚಿತ್ರದ ಬರವನ್ನು ನೀಗಿಸಿದಂಥ ಚಿತ್ರ ಮಣ್ಣಿನ ಮಗ ಅಂತ. ಆದರೆ ನೀವಿವತ್ತು ಎಷ್ಟೋ ದೊಡ್ಡ ದೊಡ್ಡ ಸಾಹಿತಿಗಳು ಬರೆದಿರುವಂಥ ಚಲನಚಿತ್ರಗಳನ್ನು ಕುರಿತಾದಂಥ ಪುಸ್ತಕಗಳನ್ನು ನೋಡಿದ್ರೆ ಅನೇಕ ಚಿತ್ರಗಳ ಬಗ್ಗೆ ತಪ್ಪು ಮಾಹಿತಿಗಳಿದೆ. ಎಲ್ಲ ಚಿತ್ರಗಳನ್ನು 100 ದಿನ ಓಡಿದೆ, 100 ದಿನ ಓಡಿದೆ ಅನ್ನುವಂಥ ಮಾಹಿತಿಯನ್ನು ಅನೇಕ ಕಡೆಗಳಲ್ಲಿ ನೋಡ್ತೀವಿ. ಖಂಡಿತವಾಗಿಯೂ ಅದು ಸುಳ್ಳು. ಯಾವ ಚಿತ್ರ 100 ದಿನ ಓಡಿದೆ, ಯಾವ ಚಿತ್ರ ವಿಫಲವಾಗಿದೆ, ಇದಕ್ಕೆ ಎಲ್ಲೋ ಒಂದು ಕಡೆ ಸಾಕ್ಷಿ ಇದ್ದೇ ಇರುತ್ತೆ, ಪುರಾವೆ ಇರುತ್ತೆ. ಅದನ್ನು ಹೆಕ್ಕಿ ತೆಗೆದು ನಾವು ಉಣಬಡಿಸ್ಬೇಕು ಅಷ್ಟೇ. ನಾವೀಗ ಸಾಧಕರ ಸನ್ನಿಧಿ ಸರಣಿಯಲ್ಲಿ ಪುಟ್ಟಣ್ಣನವರನ್ನು ಕುರಿತಂತೆ ಒಂದು ಸರಣಿಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ನಾವು ಪುಟ್ಟಣ್ಣನವರ ಚಿತ್ರಗಳ ಬಗ್ಗೆ ಹೇಳುವಾಗ ಸಾಕ್ಷಾತ್ಕಾರ ಚಿತ್ರವನ್ನು ಕುರಿತಾದ ಸಂಚಿಕೆಯಲ್ಲಿ ಅನೇಕ ವೀಕ್ಷಕರು ಸಾಕ್ಷಾತ್ಕಾರ ಒಂದು ಯಶಸ್ವಿ ಚಿತ್ರ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಅದು ವಿಫಲ ಚಿತ್ರ ಅಂತ ನಮ್ಮನ್ನು ತರಾಟೆಗೆ ತಗೊಂಡಿದ್ದಾರೆ. ನೋಡಿ, ಅದೇ ಸಂಚಿಕೆಯಲ್ಲಿ ಮತ್ತೆ ನೋಡಿ, ಚಾಮರಾಜನಗರದಲ್ಲಿ ಆ ಚಿತ್ರದ ನಿರ್ಮಾಪಕರಾದಂಥ ಮಲ್ಲಿಕ್ ಅವರು ಒಂದು ಚಿತ್ರಮಂದಿರವನ್ನು ಹೊಂದಿದ್ದರು. ಅದೇ ರೀತಿಯಲ್ಲಿ ಚಾಮರಾಜನಗರದಲ್ಲೇ ಇದ್ದಂಥ ಮತ್ತೊಂದು ಚಿತ್ರಮಂದಿರದ ಮಾಲೀಕರು ಅವರು ಇಬ್ಬರು ಸ್ನೇಹಿತರು. ಆ ಇನ್ನೊಂದು ಚಿತ್ರಮಂದಿರದ ಮಾಲೀಕರ ಮಗ ಒಂದು ಸಂದೇಶವನ್ನು ಹಾಕಿದ್ದಾರೆ. ನಮ್ಮ ತಂದೆಯವರು ಮಲ್ಲಿಕ್ ಅವರ ಬಗ್ಗೆ ನಮ್ಮ ಹತ್ರ ತುಂಬ ಮಾತಾಡ್ತಾ ಇದ್ದರು. ಮಲ್ಲಿಕ್ ಅವರು ಸಾಕ್ಷಾತ್ಕಾರ ಚಿತ್ರಕ್ಕೆ ಜಮುನಾ ಅವರು ನಾಯಕಿಯಾಗಬೇಕು ಹಾಗೂ ಪೃಥ್ವಿರಾಜ್ ಕಪೂರ್ ಅವರೇ ಆ ಪಾತ್ರವನ್ನು ಮಾಡಬೇಕು ಅಂತ ಹಠ ಹಿಡಿದ್ರು. ಅದರಿಂದಾಗಿ ಅವರಿಬ್ಬರು ಆ ಚಿತ್ರಕ್ಕೆ ಬಂದಿದ್ದು. ಆ ಇಬ್ಬರೂ ಸಹ ಚಿತ್ರದ ಸೋಲಿನಲ್ಲಿ ಒಂದು ರೀತಿಯ ಪಾತ್ರಧಾರಿಗಳಾಗಿದ್ದಾರೆ. ಅದು ವೀಕ್ಷಕರ ಅಭಿಪ್ರಾಯ. ನೋಡಿ, ಚಿತ್ರವನ್ನು ಪ್ರೇಕ್ಷಕರು ಗೆಲ್ಲಿಸಬೇಕು. ನಿರ್ಮಾಪಕರು ಎಷ್ಟೇ ಹಣ ಹಾಕಬಹುದು, ನಿರ್ದೇಶಕರು ಎಷ್ಟೇ ಚೆನ್ನಾಗಿ ಶ್ರದ್ಧೆಯಿಂದ ಚಿತ್ರವನ್ನು ಮಾಡಬಹುದು, ಆದರೆ ಅಂತಿಮವಾಗಿ ಒಪ್ಕೋಬೇಕಾದ್ದು ಪ್ರೇಕ್ಷಕರು. ಆದರೆ ಇಲ್ಲಿ ಜಮುನಾ ಅವರು ನಾಯಕಿಯಾಗಿದ್ದನ್ನಾಗಲಿ ಅಥವಾ ಪೃಥ್ವಿರಾಜ್ ಕಪೂರ್ ಅವರು ಆ ಮಹತ್ವದ ಪಾತ್ರವನ್ನು ವಹಿಸಿದ್ದನ್ನಾಗಲಿ ಪ್ರೇಕ್ಷಕರು ಒಪ್ಕೊಳ್ಳಿಲ್ಲ, ಅದು ಸತ್ಯ. ಆ ಅಂಶಗಳಿಂದಾಗಿ ಚಿತ್ರ ಸೋತು ಹೋಯಿತು. ಜೊತೆಗೆ ಉತ್ತರಾರ್ಧದಲ್ಲಿ ಅತಿಯಾದ ಗೋಳು, ಅಂದರೆ ಹೆಜ್ಜೆ ಹೆಜ್ಜೆಗೂ ಒಂದು ರೀತಿಯಲ್ಲಿ ರಾ ಆಗಿ ತೋರಿಸುವಂಥ ಒಂದು ಪ್ರಯತ್ನವನ್ನು ಪುಟ್ಟಣ್ಣ ಕಣಗಾಲ್ ಅವರು ಮಾಡಿದ್ದು. ಅದು ಪ್ರಭಾಕರ ಶಾಸ್ತ್ರಿಯವರ ಕಥೆ ಆದ್ದರಿಂದ ಅವರೂ ಸಹ ಒಂದು ರೀತಿಯಲ್ಲಿ ಅದನ್ನು ಬಹಳ ಒರಟಾಗಿ ಬರೆದಿದ್ದು, ಅದನ್ನು ಇವರು ಚಿತ್ರಿಸಿದ್ದು. ಅದನ್ನು ನೋಡುವಾಗ ವೀಕ್ಷಕರಿಗೆ ಪೂರ್ವಾರ್ಧದಲ್ಲಿ ಒಂದು ಸುಂದರವಾದ ಪ್ರೇಮ ಕಥೆಯನ್ನು ನೋಡಿ ಉತ್ತರಾರ್ಧದಲ್ಲಿ ಈ ರೀತಿಯ ಗೋಳನ್ನು ನೋಡಬೇಕಲ್ಲ ಅಂತ ಹೇಳಿ ಆ ಚಿತ್ರ ಸೋತೋಯ್ತು. ಒಬ್ಬ ಪ್ರೇಕ್ಷಕರು ಇವತ್ತು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ರೆ ಪುಟ್ಟಣ್ಣ ರಾಜ್ಕುಮಾರ್ ಕಾಂಬಿನೇಷನ್ನ ಸಾಕ್ಷಾತ್ಕಾರ ಚಿತ್ರ ಒಂದು ಯಶಸ್ವಿ ಚಿತ್ರ ಅಂತ ನಮಗೆ ಮಾಹಿತಿ ಸಿಗುತ್ತೆ. ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಂತ. ನಾವು ಸುಳ್ಳು ಹೇಳುವಂಥ ಅಗತ್ಯ ಇಲ್ಲ. ಅಥವಾ ರಾಜ್ಕುಮಾರ್ ಅವರ ಒಂದು ಪ್ರತಿಷ್ಠೆಯನ್ನು ತಗ್ಗಿಸಬೇಕು ಅನ್ನುವಂಥ ಪ್ರಯತ್ನ ಕೂಡ ಇಲ್ಲ. ನೋಡಿ, ರಾಜ್ಕುಮಾರ್ ಅವರೇ ತಮ್ಮ ಚಿತ್ರಗಳ ಬಗೆಗೆ ಎಷ್ಟು ಮುಕ್ತವಾಗಿ ಮಾತಾಡ್ತಾ ಇದ್ರು ಅಂದರೆ, ಒಂದು ಸಾರಿ ರಾಜ್ಕುಮಾರ್ ಅವರ ಹಳೆಯ ಚಿತ್ರಗಳು ಸತ್ಯ ಹರಿಶ್ಚಂದ್ರ, ಬಂಗಾರದ ಮನುಷ್ಯ, ಈ ಚಿತ್ರಗಳೆಲ್ಲ ಮರು ಬಿಡುಗಡೆಯಾಗಿ ಜಯಭೇರಿ ಬಾರಿಸ್ತಾ ಇತ್ತು. ಆಗ ರಾಜ್ಕುಮಾರ್ ಅವರ ಹೊಗಳು ಭಟ್ರಲ್ಲಿ ಒಬ್ಬರು ಅವರ ಸುತ್ತಮುತ್ತ ಇದ್ದವರೇ ಹೋಗಿ ರಾಜ್ಕುಮಾರ್ ಅವರ ಹತ್ರ ಹೇಳಿದ್ರಂತೆ, ಅಣ್ಣ ನಿಮ್ಮ ಚಿತ್ರಗಳೆಲ್ಲ ರೀ ರಿಲೀಸ್ ಮಾಡಿದ್ರೆ ಬೊಂಬಾಟಾಗಿ ಓಡುತ್ತೆ, ಚೆನ್ನಾಗಿ ದುಡ್ಡು ಮಾಡ್ಬೋದು, ಎಲ್ಲ ಚಿತ್ರಗಳನ್ನು ಮತ್ತೆ ಮತ್ತೆ ರಿಲೀಸ್ ಮಾಡ್ಬೋದು ಅಂತ. ಆಗ ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ಅಷ್ಟೊಂದು ಆ ಥರ ಬೀಳಬೇಡಿ, ಹಾಗೆ ನಾನಿರೋ ಕಾರಣಕ್ಕೆ ಎಲ್ಲ ಚಿತ್ರಗಳು ಯಶಸ್ವಿ ಆಗೋದಾಗಿದ್ದಿದ್ರೆ ನನ್ನ ಅಭಿನಯದ ಚಿತ್ರಗಳಲ್ಲಿ ವಿಫಲ ಚಿತ್ರಗಳು ಯಾಕೆ ಬರ್ತಾ ಇದ್ವು? ಒಂದು ಚಿತ್ರ ಯಶಸ್ವಿ ಆಗಬೇಕಾದ್ರೆ ಹಲವಾರು ಕಾರಣ ಇರ್ತಾರೆ. ಯಾವುದೋ ಒಬ್ಬ ಪುಣ್ಯಾತ್ಮನ ಉಪಸ್ಥಿತಿಯಿಂದ ಆ ಚಿತ್ರ ಗೆದ್ದಿರಬಹುದು. ಎಲ್ಲವೂ ನನ್ನಿಂದಲೇ ಗೆದ್ದಿತು ಅಂತ ಯಾವತ್ತೂ ಹೇಳಬಾರ್ದು ಅಂತ ಆತನಿಗೆ ಕಿವಿ ಮಾತನ್ನು ಹೇಳಿ ಕಳಿಸ್ತಾರೆ. ಇದು ಸತ್ಯ ಕೂಡ. ಯಾಕೆಂದರೆ ನಾವಿವತ್ತು Rajkumar ಅವರ ಅಭಿನಯದ ಚಿತ್ರಗಳನ್ನು ಹೆಸರಿಸುವಾಗ ಸರ್ವಜ್ಞಮೂರ್ತಿ ಅಂತ ಬಹಳ ದೊಡ್ಡದಾಗಿ ಆ ಚಿತ್ರದ ಹೆಸರನ್ನು ಉಲ್ಲೇಖ ಮಾಡ್ತೀವಿ. ಆದರೆ ಆ ಚಿತ್ರ ಬಿಡುಗಡೆಯಾದಾಗ ನಾವು ಅದನ್ನ ಗೆಲ್ಲಿಸಲಿಲ್ಲ. ಆ ಚಿತ್ರದ ನಿರ್ಮಾಪಕರು ನರೇಂದ್ರ ಬಾಬು ಅವರು ತಮ್ಮ ಮನೆಯನ್ನು ಕಳ್ಕೋಬೇಕಾಯ್ತು. ಆದರೆ ಅವರೇನೂ ಅದಕ್ಕೆ ಪಶ್ಚಾತ್ತಾಪ ಪಡಲಿಲ್ಲ. ನನ್ನ ಇಷ್ಟದ ಕವಿಯನ್ನು, ಸರ್ವಜ್ಞನನ್ನು ನಾನು ನಾಡಿಗೆ ಪರಿಚಯಿಸಿದ್ದೀನಿ ಈ ಒಂದು ಚಿತ್ರದ ಮೂಲಕ. ಜೊತೆಗೆ Rajkumar ಅವರು ಕೂಡ ಅದ್ಭುತವಾದ ಒಂದು ಪಾತ್ರವನ್ನು ಆ ಚಿತ್ರದಿಂದಾಗಿ ಪಡ್ಕೊಂಡ್ರು. ಅಷ್ಟು ಸಮಾಧಾನ ನನಗಿದೆ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ನೋಡಿ, ನಾವು ಕಾಲಕಾಲಕ್ಕೆ ಚಿತ್ರರಂಗದ ಕುರಿತಾದಂಥ ಗ್ರಂಥಗಳ ಬಗ್ಗೆ ಈ ಪುಸ್ತಕ ಓದಿ ಎನ್ನುವ ಒಂದು ಸರಣಿಯನ್ನು ಮಾಡ್ತೀವಿ. ಅಲ್ಲಿ ಪುಸ್ತಕಗಳನ್ನು ಪರಿಚಯಿಸ್ತೀವಿ. ಅದೇ ರೀತಿಯಲ್ಲಿ ನಮ್ಮ ನಾಡು ಕಂಡ Rajkumar, Cinema Swarasyagalu ಈ ಸರಣಿಗಳಲ್ಲಿ ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಮಹತ್ತರವಾದಂಥ ದೋಷವಿದ್ದರೆ ಅದನ್ನು ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತೀವಿ. ಅಂದರೆ ಯಾರದ್ದೋ ದೋಷವನ್ನು ನಾವು ನಿಮಗೆ ಎತ್ತಿ ತೋರಿಸೋದು ನಮ್ಮ ಕೆಲಸ ಅಂತ ಅಲ್ಲ. ವಿಮರ್ಶಕ ಯಾವತ್ತೂ ಅಷ್ಟೇ ಇರುವ ಲೋಪದೋಷಗಳನ್ನು ತೋರಿಸಿ ಮುಂದೆ ಅಂಥದ್ದು ಜರುಗದ ಹಾಗೆ ಎಚ್ಚರ ವಹಿಸುವಂತೆ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು. ಅದಕ್ಕಾಗಿ ನಾವು ಅದನ್ನು ಉಲ್ಲೇಖ ಮಾಡ್ತೀವಿ ಹೊರತು ಆ ಲೇಖಕರ ಬಗೆಗೆ ನಮಗೆ ವೈಯಕ್ತಿಕವಾಗಿ ಯಾವುದೇ ದ್ವೇಷ ಇಲ್ಲ. ಉದಾಹರಣೆಗೆ, ಇತ್ತೀಚೆಗೆ ನಾಡಿನ ಒಂದು ಪ್ರಖ್ಯಾತ ಪತ್ರಿಕೆ ನೋಡಿ, ತರಂಗ, ಲಕ್ಷಾಂತರ ಜನ ಕನ್ನಡಿಗರು ಓದುವಂಥ ಪತ್ರಿಕೆ, ಮನೆ ಮನೆಯಲ್ಲೂ ಇರುವಂಥ ಪತ್ರಿಕೆ. ಈ ಪತ್ರಿಕೆಯಲ್ಲಿ ಹಿರಿಯ ಪತ್ರಕರ್ತರಾದಂಥ ಗಂಗಾಧರ ಮೊದಲಿಯಾರವರು ಕನ್ನಡ ಚಿತ್ರರಂಗ 90 ಚಂದನವನದಲ್ಲಿ ಬಂಗಾರದ ಬೆಳೆ ಅಂತ ಒಂದು ಲೇಖನವನ್ನು, ಮುಖಪುಟ ಲೇಖನ, ಬಹಳ ದೀರ್ಘವಾದ್ದು, ಅನೇಕ ಪುಟಗಳಿದೆ, ಬರೆದಿದ್ದಾರೆ. ಅದಕ್ಕೆ ಪತ್ರಿಕಾ ಸಂಸ್ಥೆಯವರು ಪೂರಕವಾದಂಥ ಚಿತ್ರಗಳನ್ನು ಹಾಕಿದ್ದಾರೆ. ಹಾಗೆ ಚಿತ್ರಗಳನ್ನು ಹಾಕುವಾಗ ಕೆಲವು ಎಡವಟ್ಟುಗಳಾಗಿದೆ. ಸ್ವಾತಂತ್ರ್ಯ ಹೋರಾಟದ ವೇಳೆ ಏಕತೆ ಸಾರಿದ ಸಾಮಾಜಿಕ ಕಳಕಳಿಯ ಚಿತ್ರ ಮಹಾತ್ಮ ಕಬೀರ್ ಅಂತ ಹೇಳಿ ಅಲ್ಲಿ Rajkumar ಅವರು ಅಭಿನಯಿಸಿದ ಮಹಾತ್ಮ ಕಬೀರ್ ಚಿತ್ರದ ಒಂದು ಫೋಟೋ ಹಾಕಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೀತಾ ಇದ್ದಾಗ ಡಾಕ್ಟರ್ Rajkumar ಅವರು ಚಿತ್ರರಂಗಕ್ಕೆ ಬಂದಿರಲಿಲ್ಲ. ಅವರು ಬಂದಿದ್ದು 1954ರಲ್ಲಿ ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ. ಆದರೆ ಇದು ಹೇಗೆ ಸಂಭವಿಸಿತು ಅಂದರೆ, ಈ ಮಹಾತ್ಮ ಕಬೀರ್ ಎನ್ನುವ ಹೆಸರಿನಲ್ಲಿ ಹಿಂದೆ ಕೂಡ ಒಂದು ಚಿತ್ರ ಬಂದಿತ್ತು. ಆ ಚಿತ್ರದ ಸ್ಟಿಲ್ಲನ್ನು ಹಾಕೋ ಬದಲು ಪತ್ರಿಕೆಯವರು Rajkumar ಅವರ ಸ್ಟಿಲ್ಲನ್ನು ಹಾಕಿದ್ದಾರೆ. ಆದರೆ ಇವತ್ತಿನ ಪೀಳಿಗೆಯವರು ಇದನ್ನು ಓದಿದ್ರೆ ಇದೇ ನಿಜವೇನೋ ಅಂತ ಅಂದ್ಕೋತಾರೆ. ಅದೇ ರೀತಿಯಾಗಿ ಕನ್ನಡ ಚಿತ್ರರಂಗದ ಮೊದಲ ಕಾದಂಬರಿ ಆಧಾರಿತ ಚಿತ್ರ ಕರುಣೆಯೇ ಕುಟುಂಬದ ಕಣ್ಣು ಆ ಚಿತ್ರದ ಒಂದು ಉಲ್ಲೇಖವನ್ನು ಮಾಡ್ತಾ ಕೃಷ್ಣಮೂರ್ತಿ ಪುರಾಣಿಕರ ಕಾದಂಬರಿ ಆಧಾರಿತ ಮೊದಲ ಚಿತ್ರ ಅಂತ ಹೇಳಿ Rajkumar ಹಾಗೂ GV Lata ಅವರು ಇರುವಂಥ ಒಂದು ಫೋಟೋ. ಆದರೆ ಈ ಫೋಟೋ ವಾಸ್ತವಿಕವಾಗಿ Rajkumar ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ ಮೊದಲ ಸಾಮಾಜಿಕ ಚಿತ್ರ ಎಮ್ಮೆ ತಮ್ಮಣ್ಣ ಚಿತ್ರದ್ದು. ಎಮ್ಮೆ ತಮ್ಮಣ್ಣ ಚಿತ್ರದಲ್ಲಿ ಆ ಎಮ್ಮೆ ತಮ್ಮಣ್ಣನಿಗೆ ಭಾರತಿಯವರು ನಾಯಕಿ, ಇನ್ನೊಬ್ಬ ಲಾಯರ್ ಪಾತ್ರದ Rajkumar ಅವರಿಗೆ ಗುಬ್ಬಿ ವೀರಣ್ಣನವರ ಮಗಳು GV Lata ಅವರು ನಾಯಕಿ. ಅವರ ಒಂದು ಸನ್ನಿವೇಶವನ್ನು ಇಲ್ಲಿ ಹಾಕಿದ್ದಾರೆ. ಇನ್ನೊಂದು ಬಹಳ ಗಮನಾರ್ಹವಾದಂಥ ಚಿತ್ರ, ಕನ್ನಡದ 100ನೇ ಐತಿಹಾಸಿಕ ಚಿತ್ರ ರಣಧೀರ ಕಂಠೀರವ 1960 ಅಂತ ಒಂದು ಕ್ಯಾಪ್ಷನನ್ನು ಹಾಕಿ ಅಲ್ಲಿ ಒಂದು Rajkumar ಅವರ ಫೋಟೋ ಹಾಕಿದ್ದಾರೆ. ಅದು ವಾಸ್ತವವಾಗಿ Rajkumar ಅವರ ಅಭಿನಯದ ಮೊದಲ ವರ್ಣಚಿತ್ರ ಕೃಷ್ಣದೇವರಾಯ ಚಿತ್ರದ ಒಂದು ಸ್ಟಿಲ್ಲನ್ನು ಅಲ್ಲಿ ಹಾಕಿದ್ದಾರೆ. ರಣಧೀರ ಕಂಠೀರವನೇ ಬೇರೆ, ಕೃಷ್ಣದೇವರಾಯನೇ ಬೇರೆ. ಇಲ್ಲಿ ಆ ಚಿತ್ರದ ಹೆಸರನ್ನು ಹಾಕಿ ಈ ಫೋಟೋವನ್ನು ಹಾಕಿದ್ದಾರೆ. ಅಂದರೆ ನಾಡಿನ ಒಂದು ಹೆಸರಾಂತ ಪತ್ರಿಕೆ, ಲಕ್ಷಾಂತರ ಜನ ಓದುವಂಥ ಒಂದು ಕೌಟುಂಬಿಕ ಪತ್ರಿಕೆ, ಕನ್ನಡ ಚಿತ್ರರಂಗಕ್ಕೆ 90 ವರ್ಷಗಳಾದಾಗ ಒಂದು ಅಧ್ಯಯನಶೀಲವಾಗಿ ಲೇಖನವನ್ನು ಬರೆಸಿ ಪ್ರಕಟ ಮಾಡಿದ್ದು ಖಂಡಿತವಾಗಿಯೂ ಸಮಯೋಚಿತ ಹಾಗೂ ಸ್ವಾಗತಾರ್ಹ. ಆದರೆ ಅಲ್ಲಿ ಚಿತ್ರಗಳನ್ನು ಆಯ್ಕೆ ಮಾಡಿ ಹಾಕುವಾಗ, ಮಾಹಿತಿಯನ್ನು ಕೊಡುವಾಗ ಒಂದಿಷ್ಟು ಎಚ್ಚರದಿಂದ ಇದ್ದರೆ ಈ ರೀತಿಯ ಕಣ್ತಪ್ಪುಗಳಾಗೋದಿಲ್ಲ. ಒಂದೇ ಒಂದು ಲೇಖನದಲ್ಲಿ ಈ ರೀತಿಯ 3-4 ತಪ್ಪುಗಳಾಗಿದೆ ಅಂದಾಗ ಇವತ್ತಿನ ಓದುಗರು ಅದನ್ನೇ ನಿಜ ಅಂತ ತಿಳ್ಕೊಂಡು ನಾವು ಸಂಚಿಕೆಗಳನ್ನು ಮಾಡಿದಾಗ ಅಲ್ಲಿ ಕೂಡ ಇಂಥದ್ದೇ ಒಂದು ದಾಖಲೆಯನ್ನು ಇಟ್ಕೊಂಡು ನಮ್ಮ ಜೊತೆ ವಾದಕ್ಕಿಳಿತಾರೆ. ನೋಡಿ, ನಿರ್ದೇಶಕರಾದ ಪುಟ್ಟಣ್ಣನವರು ಇರಬಹುದು, ನಿರ್ಮಾಣ ಸಂಸ್ಥೆಯ ಒಡೆಯರಾಗಿ ನಿರ್ದೇಶಕರೂ ಆಗಿ ನಟರೂ ಆಗಿದ್ದಂಥ BR Pantulu ಅವರು ಇರಬಹುದು, ಡಾಕ್ಟರ್ Rajkumar ಅವರು ಇರಬಹುದು, ವಿಷ್ಣುವರ್ಧನ್ ಅವರಿರಬಹುದು, ದ್ವಾರಕೀಶ್ ಅವರು ಇರಬಹುದು. ಯಾರೇ ಕನ್ನಡ ಚಿತ್ರರಂಗದ ಏಳಿಗೆಗೆ ಏನು ಸೇವೆಯನ್ನು ಸಲ್ಲಿಸಿದ್ದಾರೆ ಅದನ್ನು ನಾವಿಲ್ಲಿ ದಾಖಲಿಸ್ತೀವಿ ಹೊರತು ನಮಗೆ ಒಬ್ಬರ ಬಗ್ಗೆಗೆ ಯಾವುದೇ ಒಂದು ಪೂರ್ವಾಗ್ರಹ ಇಲ್ಲ ಅಥವಾ ಇನ್ನೊಬ್ಬರ ಬಗೆಗೆ ವಿಶೇಷವಾದ ಒಲವೂ ಇಲ್ಲ. ಹಂಸಕ್ಷೀರ ನ್ಯಾಯದ ಹಾಗೆ ಅಲ್ಲಿ ಏನಿದೆ ಅದನ್ನು ನಾವು ನಿಮಗೆ ಉಣಬಡಿಸುವ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮಿಂದ ಕೂಡ ಅನೇಕ ಬಾರಿ ತಪ್ಪು ಮಾಹಿತಿಗಳ ರವಾನೆ ಆಗಿದೆ. ಆಗ ವೀಕ್ಷಕರಾದ ನೀವೇ ನಮಗೆ ಇದು ತಪ್ಪು ಸರ್ ನೀವು ಹೇಳಿದ್ದು ಅಂತ ಹೇಳಿ ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಾವು ಕೂಡ ಪ್ರಾಂಜಲವಾದ ಮನಸ್ಸಿನಿಂದ ಅದನ್ನು ಮುಂದಿನ ಸಂಚಿಕೆಯಲ್ಲಿ ಒಪ್ಕೊಂಡಿದ್ದೀವಿ. ನಮ್ಮ ನಿಮ್ಮ ಬಾಂಧವ್ಯ ಇದೇ ರೀತಿಯಲ್ಲಿ ಇರಲಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಉಚಿತವಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದ ಸಂಚಿಕೆಗಳನ್ನು ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ನೀವು ನಮ್ಮ ದೋಷವನ್ನು ಎತ್ತಿ ತೋರಿಸಿದಾಗ ನಮಗೆ ನಿಜವಾಗಿಯೂ ಖುಷಿಯಾಗುತ್ತೆ. ಯಾಕೆಂದರೆ ಸಮಗ್ರವಾಗಿ ನಮ್ಮ ಸಂಚಿಕೆಯನ್ನು ನೋಡಿದಿರಿ, ಮನಸ್ಸಿಟ್ಟು ನೋಡಿದಿರಿ ಅನ್ನುವ ಒಂದು ಭರವಸೆ ನಮಗೆ ಬರುತ್ತೆ. ಖಂಡಿತವಾಗಿಯೂ ಈ ರೀತಿಯ ಪ್ರಯತ್ನ ಮುಂದುವರಿಯಲಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.